ಮೂರ್ ಜನ ಒಂದು ರಾಜರಿದ್ರು ಸೊ ಆ ಮೂರು ಜನ ರಾಜಕ್ಕೂ ಈ ಜಾಗದ ಮೇಲೆ ತುಂಬಾ ಆಸೆ ಇತ್ತು ಅದ್ರಲ್ಲಿ ಮೈನ್ ರಾಜ ಏನ್ ಮಾಡ್ತಾನೆ ಈ ಇಬ್ಬರು ರಾಜರ ವಿಷ ಕೊಟ್ಬಿಟ್ಟು ಸಾಯಿಸ್ಬಿಡ್ತಾನೆ ಸೊ ಮೇಲೆ ಸಾಯಿಸಿದ್ಮೇಲೆ ಏನಾಗುತ್ತೆ ಅವ್ನ ಗಿಲ್ಟಿ ಫೀಲ್ ಆಗುತ್ತೆ ಪ್ಲಸ್ ವಿಲೇಜ್ ಅವರು ಅವ್ನ ಅಟ್ಯಾಕ್ ಮಾಡ್ಬೋದು ಅಂದ್ಬಿಟ್ಟು ಅವ್ನು ಪಾಯ್ಸನ್ ತಗೊಂಡ್ಬಿಡ್ತಾನೆ ಅವನೇ ತಗೊತಾನೆ ಅವನೇ ತಗೊಂಡ್ಬಿಡ್ತಾನೆ ಇವ್ರು ಅಟ್ಯಾಕ್ ಮಾಡ್ತಾ ಇದ್ರು ವಿಲೇಜ್ ಅವರು ಅನ್ನೋ ಒಂದು ವಿಚಾರಕ್ಕೆ ಅವನ್ ಸತ್ ಇಲ್ಲಿ ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ಸದ್ತಾನೆ ಅವ್ರನ್ನ ಈ ಚರ್ಚ್ ಇದೆಯಲ್ಲ ಚರ್ಚ್ ಮಧ್ಯದಲ್ಲಿ ಅವ್ರನ್ನ ಬರಿ ಮಾಡ್ತಾನೆ ಚರ್ಚ್ ಒಳಗಡೆ ಸ್ಟೇನ್ ಮಾಡ್ತಾನೆ ಅವಾಗ ಒಂದು ನಾಯ್ನ ಕರ್ಕೊಂಡು ಒಂದು ಕೆರೋಸಿನ್ ಲ್ಯಾಂಪ್ ತಗೊಂಡು ಹೋಗ್ತಾನೆ ಬರೋಲ್ಲ ಇಲ್ಲಿ ಯಾರು ಬರೋದಿಲ್ಲ ಚರ್ಚ್ ಅಥವಾ ಸರೌಂಡಿಂಗ್ಸ್ ಅಲ್ಲಿ ಯಾರಿಗೂ ಬರೋದಕ್ಕೂ ಬಿಡೋದಿಲ್ಲ ಸೊ ಅದು ನಿಜನೇ ಆಗಿದ್ರೆ ನಿಮ್ಮ ಪ್ರೆಸೆನ್ಸ್ ಯಾವ ಇರ್ಬೋದಾ ಇಮ್ರಾನ್ ಸರ್ ಅವ್ರು ಹೇಳಿದ ಇಲ್ಲಿ ಮಾಡೋದು ಬೇಡ ಆ ಕಡೆ ಹೋಗೋಣ ಅಂತ ಹೇಳಿದ್ರು ಓಕೆ ಏನಾದ್ರೂ ರೀಸನ್ಸ್ ಇದೆಯಾ ಸಿ ಏನಾಯ್ತು ಅಂದ್ರೆ ಇಲ್ಲಿ ಹಿಸ್ಟ್ರಿ ನಿಮಗೆ ಗೊತ್ತಿದ್ಯಾ ಏನಾದ್ರು ಇಲ್ಲ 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 ಸಿ ಏನಾಗಿದೆ ಅಂದ್ರೆ ಸರ್ ಇಲ್ಲಿ ಮೂರ್ ಜನ ಒಂದು ರಾಜರು ಇದ್ರು ಇದು ಬಂದು ಫಿಫ್ಟೀನ್ ನೈನ್ಟಿ ನೈನ್ ಅಲ್ಲಿ ಸ್ಟೋರಿ ಇದು ಸೊ ಮೂರು ಜನ ರಾಜಕ್ಕೂ ಈ ಜಾಗದ ಮೇಲೆ ತುಂಬ ಆಸೆ ಇತ್ತು ಅದ್ರಲ್ಲಿ ಮೇನ್ ರಾಜ ಏನ್ ಮಾಡ್ತಾನೆ ಈ ಇಬ್ರು ರಾಜರುಗಳಿಗೂ ವಿಷ ಕೊಟ್ಬಿಟ್ಟು ಸಾಯಿಸ್ಬಿಡ್ತಾನೆ ಸೊ ವಿಷ ಕೊಟ್ಟು ಸಾಯಿಸಿದ್ಮೇಲೆ ಅವ್ನಿಗೆ ಏನಾಗುತ್ತೆ ಅವ್ನ್ ಗಿಲ್ಟಿ ಫೀಲ್ ಆಗುತ್ತೆ ಪ್ಲಸ್ ವಿಲೇಜಸ್ ಅವರು ಅವ್ನ ಅಟ್ಯಾಕ್ ಮಾಡ್ಬೋದು ಅಂದ್ಬಿಟ್ಟು ಅವನು ಪಾಯ್ಸನ್ ತಗೊಂಡ್ಬಿಡ್ತಾನೆ ಅವನೇ ತಗೊತಾನೆ ಅವನೇ ತಗೊಂಡ್ಬಿಡ್ತಾನೆ ಇವರು ಅಟ್ಯಾಕ್ ಮಾಡ್ತಾ ಇದ್ರು ವಿಲೇಜ್ ಅವರು ಅನ್ನೋ ಒಂದು ವಿಚಾರಕ್ಕೆ ಆ ವಿಚಾರಕ್ಕೆ ಏನಾಗತ್ತೆ ಅವನು ಅವನು ಪಾಯ್ಸನ್ ಅಲ್ಲೇ ಅಲ್ಲ ಸದೋಗ್ಬಿಡ್ತಾನೆ ಅವ್ನು ಸತ್ ಮೇಲೆ ಇದೇ ಜಾಗದಲ್ಲಿ ಜಾಗದಲ್ಲಿ ಸದೋತಾನೆ ಹೋಗ್ತಾನೆ ಅಂದ್ರೆ ಈ ಜಾಗ ಇನ್ನ ಇನ್ನು ಮುಂದಕ್ಕೆ ಅವ್ರನ್ನ ತಗೋಬಂದು ಈ ಚರ್ಚ್ ಇದೆಯಲ್ಲ ಚರ್ಚ್ ಮಧ್ಯದಲ್ಲಿ ಅವ್ರನ್ನ ಬರಿ ಮಾಡ್ಬಿಡ್ತಾರೆ ಚರ್ಚ್ ಒಳಗಡೆ ಮಧ್ಯದಲ್ಲಿ ಅವಾಗಿನ ಚರ್ಚ್ ಕಟ್ಟಿರಲ್ಲ ಸೊ ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಚರ್ಚ್ ಕಟ್ತಾರೆ ಇವಾಗ ಏನು ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಈ ಯಾರು ಮೂರು ಜನ ಇದ್ದಾರೆ ಇಲ್ಲಿ ಅವರು ಚರ್ಚ್ ಒಳಗಡೆ ಎಂಟ್ರಿ ಆಗೋದಕ್ಕೆ ಇಲ್ಲ ಸೊ ಅವ್ರೇನು ಮಾಡ್ತಾರೆ ರೌಂಡಿಂಗ್ ಓಡಿಸ್ತಾ ಇದ್ದಾರೆ ಸರೌಂಡಿಂಗಲ್ಲಿ ಮಾತ್ರ ಹೊಂಟು ಮಾಡ್ತಾ ಇದ್ದಾರೆ ಅನ್ನೋ ಥರ ಏನಕ್ಕೆ ಅಂದರೆ ಈ ಜಾಗಕ್ಕೋಸ್ಕರ ಇಲ್ಲಿ ಯಾರು ಬರಬಾರ್ದು ಈ ಜಾಗ ನಂದು ಅನ್ನೋದಕ್ಕೋಸ್ಕರ ಬರ್ತಾ ಇದೆ ಇದು ಒನ್ ಸೈಡ್ ಆಫ್ ಸ್ಟೋರಿ ಇನ್ನೊಂದು ಸ್ಟೋರಿ ಅಂದರೆ ಚರ್ಚ್ ಒಳಗಡೆಯಿಂದ ಒಂದು ಕೇವ್ ಇದೆ ದಾರಿ ಬಟ್ ಅದು ಎಲ್ಲಿಗೋಗುತ್ತೆ ಅಂತ ಗೊತ್ತಿಲ್ಲ ಇದೆ ಆ್ಯಕ್ಚುಲಿ ಇದೆ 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 ಓಕೆ ಸೊ ಒಂದು ಪ್ರೀ ಸ್ಟೇನ್ ಮಾಡ್ತಾನೆ ಅವಾಗ ಇದೆಲ್ಲ ರಾಜ್ಯದಲ್ಲ ಆದ್ಮೇಲೆ ಆ ಪ್ರೀ ಸ್ಟೇನ್ ಮಾಡ್ತಾನೆ ಒಂದು ನಾಯಿನ ಕರ್ಕೊಂಡು ಒಂದು ಕೆರೋಸಿನ್ ಲ್ಯಾಂಪ್ ತಗೊಂಡು ಹೋಗ್ತಾನೆ ಬಟ್ ಅವ್ನು ರಿಟರ್ನ್ ಬರಲ್ಲ ನಾಯಿ ಮಾತ್ರ ಆಚೆ ಬರುತ್ತೆ ಅವ್ರು ಬರೋದಿಲ್ಲ ಸೊ ಈ ಎಕ್ಸ್ಪ್ಲೋರ್ ಮಾಡೇ ಇಲ್ಲ ಜಾಗನ ಅದಕ್ಕೇನೆ ಈ ಎಲ್ಲ ನೋಡಿ ಎಲ್ಲ ಭಯ ಬಿದ್ದು ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ ಸೊ ಅದಾದ್ಮೇಲೆ ಸುಮಾರು ಘಟನೆಗಳು ನಡೀತಾ ಹೋಗುತ್ತೆ ಅದಕ್ಕೆ ಜನ ಏನು ಮಾಡ್ತಾರೆ ಇಲ್ಲಿ ಯಾರು ಬರೋದಿಲ್ಲ ಚರ್ಚ್ ಹತ್ರ ಈ ಸರೌಂಡಿಂಗ್ಸಲ್ಲಿ ಯಾರಿಗೂ ಬರೋದಕ್ಕೂ ಬಿಡೋದಿಲ್ಲ ಇಲ್ಲಿ ಏನಕ್ಕೆ ನಾವು ಮಾಡ್ತಾ ಇಲ್ಲ ಅಂತಂದ್ರೆ ಅವರು ಕೂಡ ದೇವಸ್ಥಾನ ಇರೋದ್ರಿಂದ ಅಷ್ಟು ಇದಾಗಲ್ಲ ಮುಂದೆ ಅವರಲ್ಲಿ ಸತ್ತಿದ್ದು ಮತ್ತೆ ಅವರಲ್ಲಿ ಫೈಟ್ ಮಾಡಿದ್ದು ಕೆಲವೊಂದು ಸ್ಪಾಟ್ ಇದೆ ಅಲ್ಲಿ ಪ್ರೊಸೀಜರ್ ಕೇಳದೆ ಈ ಚರ್ಚ್ ನ ಇಡೀ ವರ್ಷ ಮುಚ್ಚಿರ್ತಾರಂತೆ ಬರೀ ಜಾನ್ವರಿ ಆರನೇ ತಾರೀಕು ತೆಗಿತಾರೆ ಅಂತ ಕಾರಣ ಏನು ಜಾನ್ವರಿ ಆರನೇ ತಾರೀಕು ಮಾತ್ರ ಏನಕ್ಕೆ ಅಂತಂದ್ರೆ ಆ ಮೂರು ಜನ ಏನು ಸತ್ತಿದ್ದಾರೆ ಅವ್ರಿಗೆ ಕೆಲವೊಂದು ರಿಚುವಲ್ಸ್ ನಡೀತಾ ಇದೆ ಸೊ ಆ ರಿಚುವಲ್ಸ್ ಅವರು ಆ ದಿವಸ ಮಾತ್ರ ಬರೋದಕ್ಕೆ ಪರ್ಮಿಷನ್ ಕೊಟ್ಟಿರೋ ಥರ ಇಲ್ಲಿನ ಜನಗಳ ನಂಬಿಕೆ ಅವ್ರು ಆ ಟೈಮಲ್ಲಿ ಬಂದು ಅವ್ರಿಗೆ ಏನು ಬೇಕೋ ಆಫರಿಂಗ್ಸು ಎಲ್ಲ ಆ ಟೈಮಲ್ಲಿ ಮಾಡಿಬಿಟ್ರೆ ಅವ್ರು ಮತ್ತೆ ಬಂದು ಜನರಿಗೆ ತೊಂದರೆ ಕೊಡೋದಿಲ್ಲಲ್ಲ ಅಂತ ಒಂದು ನಂಬಿಕೆ ಸೊ ಆ ಟೈಮಲ್ಲಿ ಮಾತ್ರ ಓಪನ್ ಮಾಡ್ತಾರೆ ಇನ್ನೊಂದು ಹೇಳಬೇಕು ಈ ಚರ್ಚ್ ಬಗ್ಗೆ ಸಿ ಈ ಚರ್ಚ್ ಬಂದು ಈ ಡೈರೆಕ್ಷನ್ ಇದೆ ಯಾವ ಡೈರೆಕ್ಷನ್ ಇದಾವನೆ ಅನ್ಕೊ ನಾರ್ತ್ ಈಸ್ಟ್ ಇಲ್ಲ ಇಲ್ಲ ಚರ್ಚ್ ಚರ್ಚ್ ಕಡೆ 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 ಇದೆ ಇದೆ ಆ ಆ ಯಾವ ಈ ಚರ್ಚ್ರ ಬರೋದಿಲ್ಲ ಎರಡೇ ಇರೋದು ಒಂದು ಸ್ಪೈನಲ್ಲಿದೆ ಅದು ಬಿಟ್ರೆ ಇಲ್ಲಿರೋದು ಒಂದು ಮಾತ್ರ ಅದೇನೋ ಅದು ಅದೇನಕ್ಕೆ ಅಂತ ಇನ್ನೊ ಮಿಸ್ಟ್ರಿ ಅದು ನಮ್ಗೆ ಗೊತ್ತಿಲ್ಲ ಸೊ ಈ ಚರ್ಚ್ದು ಈ ಥರ ಡೈರೆಕ್ಷನ್ ಇದೆ ಪ್ಲಸ್ ಇವ್ರು ವರ್ಷಕ್ಕೊಂದ್ಸತಿ ಮಾತ್ರ ಓಪನ್ ಮಾಡ್ತಾರೆ ಪ್ಲಸ್ ಇಲ್ಲಿ ಆಗ್ತಿರೋ ಒಂದು ಕೆಲವೊಂದು ಮಿಸ್ಟೀರಿಯಸ್ ಇದು ಜನಗಳು ಹೇಳ್ತಾ ಇರೋದು ಪಬ್ಲಿಕ್ ಕೂಡ ಇಲ್ಲಿ ಬರೋದಕ್ಕೆ ಭಯ ಇಲ್ಲಿ ಯಾರು ಏಳು ಗಂಟೆ ಮೇಲೆ ಬರೋದಿಲ್ಲ ನಾವು ಬಂದಿರೋದೇ ಹೆಚ್ಚು ಇವಾಗ ನೋಡೋಣ ಅಲ್ಲಿ ಈಗ ಅವ್ರು ಏನು ಅವ್ರ ಮೂರು ಜನದ್ದು ಮೇನ್ ಸ್ಪಾಟ್ ಏನಿದೆ ಅಲ್ಲಿ ಕೆಲವೊಂದು ನಮ್ದೊಂದು ಪ್ರೊಸೀಜರ್ಗಳಿದೆ ಅವ್ರು ಸತ್ತಿರೋ ಜಾಗ ಹಾಂ ಹೌದು ಅಂದರೆ ಅದನ್ನ ಊತ ಹಾಕಿರೋದು ಅಲ್ಲಿ ಹೌದು ಚರ್ಚ್ ಅಂದರೆ ಅದು ಫಿಫ್ಟೀನ್ ನೈನ್ಟೀನ್ ಅಲ್ಲಿ ಆ ಟೈಮಲ್ಲಿ ಅಲ್ವಾ ಸೊ ಆಡಿ ಹಿಸ್ಟ್ರಿ ಅಲ್ವಾ ಇಟ್ಸ್ ಅ ಫ್ಯಾಕ್ಟ್ ಇಟ್ಸ್ ಇಟ್ಸ್ ಸುಮ್ಮನೆ ಕಟ್ಟುಕತೆ ಅಲ್ಲ ಇದು ಕಟ್ಟಕತೆ ಅಲ್ಲ ಹಿಸ್ಟ್ರಿ ಆಮೇಲೆ ಕೆಲವೊಂದು ಗೋಸ್ಟ್ಗಳಿಗೆ ಅವರ ಫೇವ್ರೆಟ್ ಥಿಂಗ್ಸ್ ಆಗಿರ್ಬೋದು ಏನಾದರೂ ಇಷ್ಟಪಟ್ಟಿದ್ದಾಗಿರ್ಬೋದು ಅದು ಕಾಣಿಸಿದ್ರೆ ಇಲ್ಲ ಏನಾದರೂ ಕಂಡ್ರೆ ಸೊ ಬರುವಂಥ ಚಾನ್ಸಸ್ ಎಸ್ ಸೊ ಈ ಆ ಬೇಸ್ ಇಟ್ಕೊಂಡೇನೆ ಇವಾಗ ನಾವೇನು ಮಾಡಿದ್ವಿ ಅಂದ್ರೆ ಹಿಸ್ಟ್ರಿ ಈಗ ರಾಜರ ಕಾಲದ್ದು ರಾಜರ ಕಾಲದ ಅಂದ್ರೆ ನಾವು ಡೈರೆಕ್ಟಾಗಿ ಬಂದುಬಿಟ್ಟು ಕಮ್ಯುನಿಕೇಟ್ ಮಾಡೋದಕ್ಕಾಗಲ್ಲ ಆಗಲ್ಲ ಒಂದು ಕಾರಣಕ್ಕೋಸ್ಕರ ಅವ್ರಿಗೆ ಒಂದು ಆಫರಿಂಗ್ ಕೊಡೋಣ ಅಂತ ಕೆಲವೊಂದು ಐಟಮ್ನ ತಂದಿದ್ವಿ ನಾವು ಸೊ ಐಟಮ್ನ ಇಟ್ಬಿಟ್ಟೇ ನಾವು ಆಫರ್ ಮಾಡಿ ಒಂದು ಸರ್ಕಲ್ ಮಾಡಿ ಅದ್ರಲ್ಲಿ ಕರ್ಸ್ಬಿಟ್ಟು ನೋಡೋಣ ಕೊಟ್ಟು ನೋಡೋಣ ಬರ್ತಾರಾ ಅಂತ ಕೆಲವೊಂದು ಟ್ರೈ ಮಾಡಕ್ಕೆ ನಮ್ಮ ಇದು ಮಾಡ್ತಾ ಇದ್ದೀವಿ ಈ ನಂಬರ್ಗಳೇನು ಅಲ್ಲಲ್ಲಿ ಅಲ್ಲಲ್ಲಿ ಒಂದಷ್ಟು ನಂಬರ್ಗಳಲ್ಲಿ ಸ್ಟೆಪ್ಸ್ ಮೇಲೆ ಕಾಣಿಸ್ತು ನನಗೆ ಇವಾಗ ಜಸ್ಟ್ ರಿಚುವಲ್ ಆಯ್ತಲ್ಲ ಜನವರಿ ಸಿಕ್ಸ್ ಅದೇ ಏನಕ್ಕೆ ಅಂತ ಇದು ಅದು ಅವ್ರನ್ನ ನೀವಿ ಎನ್ಕೌಂಟರ್ಸ್ ಮಾಡಿದಾಗ ನನಗೆ ಗೆಟ್ ಬ್ಯಾಕ್ ಅದು ವಾಟ್ಸ್ ದ ಕಾನ್ಫಿಡೆನ್ಸ್ ಆ ನೆಗೆಟಿವ್ ಎನರ್ಜಿ ಇಲ್ಲ ಎನರ್ಜಿ ನಿಮ್ಮ ಜೊತೆಗೆ ಇಲ್ಲ ಇಲ್ಲ ನಿಮ್ಗೆ ಫಾಲೋ ಮಾಡ್ತಾ ಇಲ್ಲ ಕಾನ್ಫಿಡೆನ್ಸ್ ಇದ್ದೇ ಇರುತ್ತೆ ಬಂದೇ ಬರುತ್ತೆ ಅಂತ ಓಕೆ ನಮ್ಗೆ ಆಗುತ್ತೆ ಫೀಲ್ ಆಗುತ್ತೆ ಎಲ್ಲರಿಗೂ ಆಗಬೇಕು ಅಂತೇನಿಲ್ಲ ಪರ್ ಸರ್ರ ಇನ್ಸ್ಟ್ರಕ್ಷನ್ ಪ್ರಕಾರ ಒಂದೆರಡು ಐಟಮ್ ಒಂದು ಬೋಟ್ ಇದೆ ರಾ ಫಿಶ್ ಇದೆ ಸೊ ಸರ್ ಈಗ ಬಂದು ಪ್ರೊಸೀಜರ್ ಅಂತ ಹೇಳಿದ್ರು ಸೊ ಎರಡು ಸರ್ಕಲ್ ಹಾಕಿದಿರ ಸರ್ಕಲ್ ಮಧ್ಯದಲ್ಲಿ ಒಂದು ಬಾಟಲ್ ಎಲ್ಲ ಇಟ್ಟಿದ್ದೀರಾ ಏನು ಇದು ಏನಕ್ಕೆ ಸರ್ಕಲ್ ಏನಕ್ಕೆ ಹಾಕಿದೀವಿ ಅಂದರೆ ಒಂದು ಪ್ರೊಟೆಕ್ಷನ್ಗೂ ಹೌದು ಆ ಎಂಟಿಟಿ ಬರೋದಕ್ಕೆ ಒಂದು ದಾರಿನೂ ಹೌದು ಓಕೆ ನಾನು ಆ ಸರ್ಕಲ್ ಹಾಕಿ ಒಂದು ಡೋರ್ ವೇ ಮಾಡಿಕೊಟ್ಟೆ ಸೊ ಎರಡು ಡೋರ್ ವೇ ಮಾಡಿದೆ ಒಂದು ಔಟರ್ ಸರ್ಕಲಿಂದ ಒಳಗಡೆ ಬರೋದಕ್ಕೆ ಒಂದು ಇನ್ನರ್ ಸರ್ಕಲಿಂದ ಒಳಗಡೆ ಬರೋದಕ್ಕೆ ಸೊ ಆ ಡೋರ್ವೇನ ಬಿಟ್ಟು ಅವ್ರು ಬೇರೆ ಕಡೆ ಎಲ್ಲೂ ಬರೋ ಅವಕಾಶಗಳಿರಲ್ಲ ಯಾಕಂದ್ರೆ ನಮ್ಗಳಿಗೆ ಹಾರ್ಮ್ ಆಗುವಂತಹ ಹಾರ್ಮ್ ಆಗುವಂಥ ಚಾನ್ಸಸ್ಸು ಇರ್ತವೆ ಸೊ ಹಾಗಾಗಿ ಅದು ನಮ್ಗಳ್ಗೇನು ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸೊ ಅದಕ್ಕೊಂದು ವೇ ಅಂತ ಮಾಡಿಕೊಟ್ಟಿದ್ದೀನಿ ಸೊ ಅದು ನೋಡೋಣ ಅದನ್ನು ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಇಟ್ಟಿದ್ದೀನಿ ಕಮ್ಯುನಿಕೇಶನ್ ಮಾಡೋಣ ಸೊ ಅಮಿತ್ ಆರ್ ಟೇಕ್ ಓವರ್ ಮಾಡ್ತಾರೆ ಕಮ್ಯುನಿಕೇಷನು ಇದು ಹೇಗೆ ಇದ್ದಿದ್ದು ಎಲ್ಲ ನೀವು ಕಲ್ತಿದ್ದು ಫ್ರಮ್ ಬುಕ್ಸ್ ಫ್ರಮ್ ಎಕ್ಸ್ಪೀರಿಯನ್ಸ್ ಇಲ್ಲ ಗುರುವಿಂದ ಗುರುವಿಂದ ಅವ್ರು ಹೇಳಿದ ಪ್ರಕಾರ ಅದು ಕರೆ ಅದು ಪ್ರೊಟೆಕ್ಷನ್ಗೂ ಹೌದು ಬಟ್ ಇನ್ನೊಂದು ವಿಚಾರ ಏನಂತಂದ್ರೆ ಸೊ ಇಲ್ಲಿ ನಾವು ಕಮ್ಯುನಿಕೇಷನ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಲ್ವಾ ಸೊ ಕಮ್ಯುನಿಕೇಷನ್ ಮಾಡಿದಾಗ ಇಲ್ಲಿ ಯಾ ಹೇಗಿರುತ್ತೆ ಏನೂ ಅಂತ ನಮ್ಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಅವ್ರಿಗೆ ಒಂದು ಥ್ಯಾಂಕ್ಸ್ ಹೇಳ್ಬಿಟ್ಟು ಇದನ್ನು ಕೊಟ್ಬಿಟ್ಟು ಅವ್ರಿಗೊಂದು ಆಫರ್ ಮಾಡ್ತಾ ಇದೀವಿ ಈ ಥರ ಪೀಸ್ ಆಫ್ ಒಂದು ಇದು ಮಾಡ್ಬಿಟ್ಟು ನಮ್ಮ ಜೊತೆ ಕಮ್ಯುನಿಕೇಷನ್ಗೆ ಬನ್ನಿ ಸೊ ಇದನ್ನು ನಿಮ್ಗೆ ಆಫರ್ ಕೊಟ್ಟಿದ್ದೀವಿ ತಗೊಂಡು ಸ್ವೀಕರಿಸ್ಕೊಂಡು ನಮ್ಮ ಜೊತೆ ಸಮಾಧಾನವಾಗಿ ಮಾತುಕತೆ ಮಾತಾಡಿ ಅನ್ನೋ ಒಂದುಕೋಸ್ಕರ ಆಫರ್ ಕೊಟ್ಟಿದ್ದೀವಿ ಪ್ರಸಿದ್ಧ ಪ್ರೊಡಕ್ಷನ್ಗೂ ಹೌದು ಸರ್ ಇದು ಓಕೆ ಒಂದಕ್ಕಿಂತ ಹೆಚ್ಚು ಏನಾದ್ರೂ ಇದ್ರು ಅವರು ಬರ್ಬೋದಾ ಇಲ್ಲ ಒಬ್ರು ಮಾತ್ರ ಇದಕ್ಕೆ ಯಾರು ಜಾಸ್ತಿ ಎಷ್ಟು ಜನ ಈಗ ನಾವು ಆಫರಿಂಗ್ ಎಲ್ಲ ಇಟ್ಟಿದೀವಲ್ವಾ ಸೊ ಆಫರಿಂಗ್ ಇಟ್ಟಿದ್ವಿ ಎಕ್ವಿಪ್ಮೆಂಟ್ಸ್ ಇಟ್ಟಿದಿವಿ ಅದು ಬಂದು ಇಯ ಮೀಟರ್ ಅದು ಓಕೆನಾ ಗಳು ಗೊತ್ತಾಗುತ್ತೆ ಬಟ್ ಅದನ್ನ ಜಸ್ಟ್ ಇದಕ್ಕೋಸ್ಕರ ಇಟ್ಟಿದ್ದೀವಿ ಹತ್ರ ಇನ್ನೊಂದು ಟೆಂಪರೇಚರ್ ಮೀಟರ್ ಕೂಡ ಹೊಂದಿದೆ ಸೊ ಇನ್ ಕೇಸ್ ಆಫ್ ಟೆಂಪರೇಚರ್ ಏನು ವೇರಿ ಆಯ್ತು ಅಂತಂದ್ರೆ ಕಮ್ಯುನಿಕೇಶನ್ ಮಾಡಬೇಕಾದ್ರೆ ನಮಗೆ ಇದ್ರಲ್ಲಿ ಗೊತ್ತಾಗುತ್ತೆ ಸೊ ನಮ್ಗೆ ಈಸಿ ಆಗುತ್ತೆ ಅವಾಗ ಕಮ್ಯುನಿಕೇಟ್ ಮಾಡೋದಕ್ಕೋಸ್ಕರ ಸೊ ಈಗ ನಾನೇನು ಮಾಡ್ತಾಯಿ ಅಂತಂದರೆ ಆಫರಿಂಗ್ಗೆ ಇಟ್ಟಿದ್ದೀನಿ ಒಂದು ವೈನ್ ಇಟ್ಟಿದ್ದೀನಿ ಪ್ಲಸ್ ಒಂದು ಫಿಶ್ ಇಟ್ಟಿದ್ದೀನಿ ಎರಡು ನಿಮಿಷ ಸೈಲೆನ್ಸ್ ಆಗಿರೋಣ ಸೊ ಸೌಂಡ್ ಅದು ಎನ್ವೈರ್ಮೆಂಟ್ ಅದಕ್ಕೆ ಹೊಂದ್ಕೊಳ್ಳಿ ಹನ್ನೆರಡು ಹದಿನಾಲ್ಕು ಆಗಿದೆ ಇಲ್ಲಿ ಆ್ಯಕ್ಚುಲಿ ನಾನು ಇಮ್ರಾನ್ ಆಮೇಲೆ ಯಶ್ವಂತ್ ಯಶವಂತ್ ಪ್ರಜ್ವಲ್ ಸರ್ ಆಮೇಲೆ ಅನಿಲ್ ಇಷ್ಟು ಜನ ಇದ್ದೀವಿ ಆ್ಯಕ್ಚುಲಿ ನಾನು ಕಮ್ಯುನಿಕೇಷನ್ ಮಾತಾಡ್ತಾ ಇರಬೇಕಾದ್ರೆ ಕನ್ನಡದಲ್ಲೇ ಕಂಟಿನ್ಯೂ ಮಾಡ್ಕೋತೀನಿ ಏನಕ್ಕೆ ಅಂತಂದರೆ ಸೊ ನಾನು ವೇ ಆಫ್ ಕಮ್ಯುನಿಕೇಷನ್ಲಿ ನನ್ನ ಮುಂದೆ ಯಾವ ಪ್ರೆಸೆನ್ಸ್ ಇದ್ರೂ ಅದಕ್ಕೆ ಅರ್ಥ ಆಗುತ್ತೆ ನಾನು ಏನು ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ನಷ್ಟ ಹೆಂಗೆ ರೆಸ್ಪಾಂಡ್ ಮಾಡಬೇಕು ಅಂತ ಸೊ ಕನ್ನಡದಲ್ಲೇ ನಾನು ತೊಗೊಳ್ತೀನಿ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೆ ನಾನು ನಮ್ಮ ನಾಲ್ಕು ಜನ ಬಿಟ್ಟು ಬೇರೆ ಯಾರಾದರೂ ಇಲ್ಲಿ ಸರೌಂಡಿಂಗಲ್ಲಿ ನಮ್ಮ ಜೊತೆ ಈ ಆಫರಿಂಗನ್ನ ತಗೊಳೋದಕ್ಕೆ ಇಷ್ಟಪಟ್ಟರೆ ನಿಮ್ಮ ಕಡೆಯಿಂದ ನಮ್ಮ ಜೊತೆ ಸ್ಪಂದಿಸದಕ್ಕೆ ಯಾವುದೇ ರೀತಿಯಲ್ಲಾದರೂ ನೀವು ಮುಂದೆ ಬರ್ಬೋದು ನಮ್ಮಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಹಾಗೆ ನಿಮ್ಮಿಂದ ಕೂಡ ನಮ್ಗೆ ಯಾವುದೇ ರೀತಿ ತೊಂದರೆ ಆಗೋದು ಬೇಡ ನಮ್ಮ ಈ ಸಣ್ಣ ಒಂದು ಕಾಣಿಕೆಯನ್ನ ಸ್ವೀಕರಿಸ್ಕೊಡಿ ದಯವಿಟ್ಟು ನಮಗೆ ಸಹಕರಿಸಿ ಇಲ್ಲಿ ಎಲ್ಲರೂ ಹೇಳೋ ಪ್ರಕಾರ ಎಷ್ಟೊಂದು ಪ್ರಾಬ್ಲಮ್ ಇದೆ ಏನೋ ಆಗ್ತದೆ ಅಂತ ಹೇಳ್ತಾರೆ ಹೇಳ್ತಾರೆ ಸೊ ಅದು ನಿಜನೇ ಆಗಿದ್ರೆ ನಿಮ್ಮ ಪ್ರೆಸೆನ್ಸ್ ಇಲ್ಲಿ ಯಾದ್ರು ಇರ್ಬೋದಾ ನಿಮ್ಮ ಪ್ರೆಸೆನ್ಸ್ ಎಷ್ಟು ಅಂದರೆ ನೀವು ಯಾವ ತರ ಬೇಕಾದರೂ ನೀವು ರೆಸ್ಪಾಂಡ್ ಮಾಡ್ಬೋದು ಆಗಲೇ ಇದಾಗುತ್ತೆ ಅಂತ ಹೇಳದಕ್ಕಾಗಲ್ಲ ಬೆಂಗ್ಲಾಜೇ ಬಿಟ್ಬಿಟ್ಟು ನಮ್ದು ನೆಕ್ಸ್ಟ್ ಪ್ರೊಸೀಜರ್ ಹೋದಾಗ ಮೇ ಬಿ ಚೇಂಜಸ್ ಆದರೂ ಆಗಿರುತ್ತೆ ಆ ಥರನೂ ಆಗ್ಬೋದು ಇಲ್ಲ ಬೇರೆ ಕಡೆ ಈಗ ನಾನು ಕೇಳಿರೋ ಕ್ವೆಶನ್ಸ್ಗೆ ನಮಗೆ ಬೇರೆ ಕಡೆ ಉತ್ತರ ಸಿಗ್ಬೋದು ಇವಾಗ ನಾವು ಬೇರೆ ಕಡೆ ಹೋಗ್ತೀವಿ ಇಲ್ಲಿಂದ ಆಚೆ ಹೋಗಿ ಸರ್ಕಲಿಂದ ಆಚೆ ಆಗಿ ಆವಾಗ ನಮ್ಗೆ ಉತ್ತರ ಸಿಗ್ಬೋದು ಆ ಥರನೂ ಆಗ್ಬೋದು ಈಗ ನಾವಿಲ್ಲಿ ಆಫರಿಂಗ್ ಕೊಟ್ಟಿದೀವಿ ಅಂದರೆ ಇಲ್ಲಿ ಯಾವ ಪ್ರೈ ಯಾವ್ದಾದ್ರು ಪ್ರೆಸೆನ್ಸ್ ಇದ್ರೆ ಆ ಪ್ರೆಸೆಂಟ್ ಜೊತೆ ಮಾತಾಡೋದಕ್ಕೆ ನಮ್ಮ ಕಡೆಯಿಂದ ಆಗ ಒಂದು ಸಣ್ಣ ಕಾಣಿಕೆ ಕೊಟ್ಟಿದ್ದೀವಿ ನಾವು ಕೇಳಿದ ಕ್ವಶನ್ಸ್ಗೂ ನಮ್ಗೆ ಏನು ಸಿಕ್ಕಿಲ್ಲ ಈಗ ಅದನ್ನ ಮತ್ತೆ ನಾನು ಡ್ರೈವ್ ಮಾಡ್ತಾ ಬಟ್ ಕೆಲವೊಂದು ಕಡೆ ನಮಗೆ ಟೆಂಪ್ರೇಚರ್ ವೇರಿ ಒಂದು ಕಾಣಿಸ್ತಾ ಇದೆ ಸೊ ಮೇ ಬಿ ಮುಂದಕ್ಕೆ ನೋಡೋಣ ಒಳಗಡೆ ಇಪ್ಪತ್ತೇಳು ಇಪ್ಪತ್ತೇಳು ಫೈವ್ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಏನಕ್ಕೆ ಅಂದರೆ ಈಗ ಆಗಿನ ಕಾಲದಲ್ಲಿ ರಾಜರಿಗೆ ವೈನ ತುಂಬ ಇದು ಮಾಡ್ತಾಯಿದ್ರು ಲೈಕ್ ಮಾಡ್ತಾಯಿದ್ರು ಅನ್ನೋ ಕಾರಣಕ್ಕೋಸ್ಕರ ನಾವು ವೈನ್ ಮತ್ತು ಫಿಶ್ನ ರಾ ಫಿಶ್ನ ಏನಕ್ಕೆ ಇಟ್ಟಿದ್ದೀವಿ ಅಂದರೆ ನಮ್ಮ ಕಮ್ಯುನಿಕೇಷನ್ಗೆ ಸುಲಭ ಆಗಲಿ ಅಂತ ಅಂದ್ಬಿಟ್ಟು ಇಟ್ಟಿರೋದು ನಾನೀಗ ಅತ್ತ ಇದು ಮಾಡ್ತೇನೆ ನೀವು ಇಲ್ಲೇ ಇರೋದಾದರೆ ನಮ್ಮ ಈ ಬಾಟಲ್ ಏನು ಇಟ್ಟಿದ್ದೀವಿ ನಮ್ಮದು ಆಫರಿಂಗ್ ಬಾಟ್ಲು ಇಟ್ಟಿದ್ದೀವಿ ಅದನ್ನು ಪುಷ್ ಮಾಡ್ಬೋದಾ ಇಲ್ಲ ನಾವು ಈ ಜಾಗ ಬಿಟ್ಟು ಹೋದ ಮೇಲೆ ನೀವು ಬರ್ತಿರೋ ಅನ್ನೋ ಆಗಿದ್ರೆ ಏನಾದರೂ ಒಂದು ಸಿಗ್ನಲ್ ಕೊಡಿ ನಮಗೆ ಇಲ್ಲೇ ಅಂತಲ್ಲ ಯಾವುದೇ ರೀತಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ಥರ ನಮಗೆ ಅದನ್ನು ಹೇಳಿ ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಬೇರೆ ಯಾರಾದರೂ ಆಫರ್ ಮಾಡಬೇಕು ಅಂತಂದರೆ ನನ್ನ ಬಿಟ್ಟು ಇನ್ನೂ ಮೂರು ಜನ ಇದ್ದಾರೆ ನಾಲ್ಕು ಜನ ಇದ್ದಾರೆ ಸೊ ಅವರು ಆಫರ್ ಮಾಡ್ತಾರೆ ತಗೊಳ್ಳಿ ಇಮ್ರಾನ್ ಅವರೇ ಬರಬೇಕು ಇವರೇ ಬರಬೇಕು ಅಂತೇನಿಲ್ಲ ಯಾರಿದ್ರೂ ಈ ಒಂದು ಜಾಗದಲ್ಲಿ ಯಾರದೇ ಪ್ರೆಸೆನ್ಸ್ ಇದ್ರೂ ಬಂದು ಅದನ್ನು ಸ್ವೀಕರಿಸ್ಬಹುದು ಸ್ವೀಕರಿಸೋಕೆ ಇಷ್ಟ ಇಲ್ಲ ಅಂದ್ರೂ ನೀವು ಯಾವ ನೀವು ನಿಮ್ ನಿಮ್ಮ ಒಂದು ಇರುವಿಕೆಯನ್ನು ನೀವು ತೋರಿಸ್ಕೊಳ್ಳಿ ನೀವಿರೋದನ್ನ ಸ್ಪರ್ಶದ ಮುಖಾಂತರ ಆದರೂ ತಿಳಿಸಬಹುದು ಎದುರುಗಡೆ ಕಾಣಿಸ್ಕೊಳ್ಳುವಂತಹ ಮುಖಾಂತರ ತಿಳಿಸ್ಕೋಬಹುದು ಈ ಐದು ಜನದಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಅವರನ್ನು ನೀವು ನಿಮ್ಮ ಇರುವಿಕೆನ ತೋರಿಸ್ಕೋಬಹುದು ಅವರು ಅವ್ರ ಮುಖಾಂತರ ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ ಕೂಡ ಪ್ಲೇಸ್ ಮಾಡಿದ್ದೀವಿ ಅದ್ರ ಮುಖಾಂತರ ಕೂಡ ನೀವು ನಿಮ್ಮನ್ನು ತೋರಿಸ್ಕೋಬಹುದು ಇಡೀ ಅದು ಸಮಾಧಾನವಾಗಿ ಮಾತುಕತೆ ಮಾತಾಡಿದ್ದು ಅಷ್ಟು ನಮ್ಗೆ ಯೂಸ್ ಆಗ್ತಾ ಅನ್ಸುತ್ತೆ ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ಬೋದು ಅಂದ್ರೆ ಇದಕ್ಕಿಂತ ಇನ್ನೇನಾದ್ರೂ ಮಾಡ್ಬೋದಾ ಇವಾಗ ನಾವು ಪೀಸ್ಫುಲ್ ಆಗಿ ಮಾತಾಡಕ್ ಟ್ರೈ ಮಾಡ್ತಾ ಇದೀವಿ ಈಗ ಕೆಲವರಿಗೆ ಒಂದು ಆಟಿಟ್ಯೂಡ್ ಅನ್ನೋದ್ ಇರುತ್ತೆ ನಾವು ಹೋಗಿ ಮಾತಾಡಿಸಿದ್ರು ಸಮಾಧಾನ ಮಾತಾಡಿಸಿದ್ರೆ ಅವ್ರು ರಿಪ್ಲೈ ನಮಗ್ ಮಾಡಲ್ಲ ಇವಾಗ ನಾವು ಕೋಪದಲ್ಲಿ ಮಾತಾಡಿದ್ರೆ ಅವ್ರ ಹತ್ರ ಅವ್ರ ಏನ್ ಮಾಡ್ತಾರೆ ಮಾತಾಡೇ ಮಾತಾಡ್ತಾರೆ ಇಲ್ಲ ಒಂದು ರಿಯಾಕ್ಷನ್ ಕೊಟ್ಟೆ ಕೊಡ್ತಾರೆ ಸೊ ಇದೆಲ್ಲ ನಮ್ಗೊಂದು ಇದು ನಮ್ಮ ಕಮ್ಯುನಿಕೇಟ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಇದು ಮಾಡೋದಕ್ಕೆ ಆ ಟೈಮಲ್ಲಿ ಇಲ್ಲೆಲ್ಲ ಬಲಿ ಎಲ್ಲ ಕೊಡ್ತಾ ಇದ್ರಂತೆ ಸೊ ಪ್ರಾಣಿಗಳೆಲ್ಲ ತೊಗೊಬಂದು ರಕ್ತ ಎಲ್ಲ ಇದು ಮಾಡಿ ಸೊ ಇದು ಮಾಡಿದಾಗ ಆಮೇಲೆ ಅದನ್ನು ತೊಗೊಂಡೋಗಿ ಅವರು ಕುಕ್ ಮಾಡ್ಕೊಂಡು ತಿಂತ ಇದ್ರಂತೆ ಆಗಿನ ರಾಜರು ಮಾಡ್ಬೋದು ಆ ಥರ ಮಾಡ್ಬೋದು ಯೂಶಲಾಗಿ ಅದು ಮಾಡ್ತೀರಾ ರಕ್ತ ಕೊಡೋದು ಇಲ್ಲ ನಾವು ಇದುವರೆಗೂ ಮಾಡಿಲ್ಲ ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಇವಾಗ ಇಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರೋದು ಸೊ ಏನು ಅನಿಮಲ್ ಬ್ಲಡ್ ಏನು ಅನಿಮಲ್ ಬ್ಲಡ್ ಅಂತಲ್ಲ ಹ್ಯೂಮನ್ ಬ್ಲಡ್ ಬಟ್ ಆ ಹ್ಯೂಮನ್ಗೆ ಏನೋ ಪ್ರಾಬ್ಲಮ್ ಆಗಲ್ಲ ಆ ಬ್ಲಡ್ ಆ ಥರ ಏನಾಗಲ್ಲ ನಾವು ಆಲ್ರೆಡಿ ಆಫರ್ ಮಾಡಿದ್ದೀವಲ್ವ ಇಲ್ಲಿ ಹ್ಞೂ ಸೊ ಅದಕ್ಕೆ ಹೋಗೋಣ ಹ್ಞೂ ಒಂದು ತಿಂಗ್ ನಾನು ಈಗಲೂ ಮೆನ್ಶನ್ ಮಾಡ್ತಿದ್ದಾನೆ ದಯವಿಟ್ಟು ಈ ಅಂತಹ ಕೆಲಸಗಳನ್ನ ಯಾರು ಪ್ರಯತ್ನ ಪಡ್ಬೇಡಿ ನಾವಿಲ್ಲಿ ಮಾಡ್ತಿರೋದೇನು ಅಂದ್ರೆ ಸಿನಿಮಾ ಬಂದ್ಬಿಟ್ಟು ರಾಕ್ಷಸ ಇದರಲ್ಲೂ ಕೂಡ ಅಂತೆ ಹಾರಿಕ್ ಹಾರರ್ ಒಂದು ಕಾಂಟೆಂಟ್ ಇರೋದ್ರಿಂದ ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡಿ ಅದನ್ನ ನಿಮಗೆ ತೋರಿಸಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಿರೋದು ಹೊತ್ತು ಯಾವುದೇ ಉದ್ದೇಶ ಆಗಿ ಅನುಭವ ಅಂತದ್ದು ಸುಮಾರು ಇನ್ಸ್ಟ್ರಕ್ಷನ್ ನಾವು ಮಾಡ್ತಿರೋ ದಯವಿಟ್ಟು ಇದನ್ನ ಯಾರು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಮನೆಯಲ್ಲ ಯಾರು ಕೂಡ ಬಂಡು ತಂದಿಂದ ಟ್ರೈ ಮಾಡ್ಬೋದು ಹೇಳ್ತಾ ಸೊ ಅವ್ರು ಹೇಳಿದ್ರು ನೆಕ್ಸ್ಟ್ ಆಫರ್ಗೆ ಹೋಗೋದಾ ಅಂತ ಹೇಳಿ ಸೊ ಪ್ಲೇಟ್ ಕೊಡಬಹುದು ಅಂತ ಅಂದರು ಸೊ ಹಾಗಾಗಿ ಒಂದೇ ಒಂದು ಚೂರು ಒಂದು ಹನಿಯಷ್ಟು ಬ್ಲೆಟ್ ಕೊಟ್ಟು ಟ್ರೈ ಮಾಡುವಂಥ ಪ್ರಯತ್ನ ಮಾಡ್ತಿದ್ವಿ ಎಕ್ಸ್ಪೆಕ್ಟೆಡ್ ಬ್ಲೆಡ್ ಕೊಟ್ಟಾಯಿತು ಸರ್ ಯಸ್ ಸೊ ಕಮ್ಯುನಿಕೇಟ್ ಮಾಡೋದಕ್ಕೆ ಅಲ್ಲಿ ಲೇಟ್ ಆದರೆ ನೀವು ಮತ್ತೆ ರಿಪೀಟೆಡ್ ಆಗಿ ಪ್ರತಿ ನೈಟ್ ಹೋಗಿ ಪ್ರಯತ್ನ ಪಡ್ತೀರಾ ಇಲ್ಲ ನಾವೇನು ಮಾಡ್ತೀವಿ ಅಂದರೆ ಒಂದು ಒಂಬತ್ತು ಪ್ಲೇಸ್ ಬದಲಾಯಿಸಿ ಸ್ಟಾರ್ಟ್ ಮಾಡ್ತೀವಿ ಪ್ಲೇಸ್ ಬದಲಾಯಿಸ್ತೀವಿ ಹಾಂ ಆ ಪ್ಲೇಸಲ್ಲಿ ನಮಗೇನು ಗೋಚರ ಆಗ್ತಿಲ್ವಾ ಹ್ಞೂ ಸೊ ಪ್ಲೇಸ್ನ ಶಿಫ್ಟ್ ಮಾಡ್ತೀವಿ ಪ್ಲೇಸ್ ಶಿಫ್ಟ್ ಮಾಡ್ತೀವಿ ಬ್ರೇಕ್ ತಗೋತೀವಿ ಮತ್ತೆ ಬರ್ತೀವಿ ಮತ್ತೆ ಟ್ರೈ ಮಾಡ್ತೀವಿ ಫಸ್ಟ್ ಟೈಮ್ ಏನೋ ಸೇಮ್ ಪ್ರೊಸೀಜರ್ ಎವ್ರಿ ಪ್ಲೇಸ್ ಚೇಂಜ್ ಮಾಡಿದ್ರು ಈ ತರ ಪ್ರೋಸೆಸ್ ಮಾಡಿಲ್ಲ ಇಲ್ಲಿ ಇದು ಫಸ್ಟ್ ಟೈಮ್ ಇದು ಮಾಡ್ತಾ ಇರೋದು ಮಾಡ್ತಾ ಇರೋದು ಪ್ರೋಸೆಸ್ ಕೂಡ ಇನ್ನ ಬೇರೆ ಬೇರೆ ತರ ಇರುತ್ತೆ ಕೆದು ಜಾಗಕ್ಕೆ ಅನ್ವಯ ಆಗುತ್ತೆ ಯಾವ ಜಾಗದಲ್ಲಿ ಯಾವ ತರ ಮಾಡಬೇಕು ಏನು ಇತ್ತ ಅಂತ ಬಟ್ ಇಲ್ಲಿ ನಾವು ಇದು ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮ್ ಈ ತರ ಟ್ರೈ ಮಾಡ್ತಾ ಇರೋದು ಫಸ್ಟ್ ಟೈಮ್ ನಮಗೆ ಇಂಟೀರಿಯರ್ ಇತ್ತು ಅಂದ್ರೆ ಐ ಮೀನ್ ಒಳಾಂಗಣ ಐ ಮೀನ್ ಯಾವ್ದನ್ನ ಪಾಳು ಬಿದ್ದಿರೋ ಆತರ ಇಂಡೋರ್ ಇತ್ತು ಅಂದ್ರೆ ನಮಗೆ ತುಂಬಾನೇ ಸೊ ನಿಮ್ಗೆ ಇಷ್ಟವಾಗಿರುವಂತಹ ಇನ್ನೊಂದು ಪದಾರ್ಥನ ಆ್ಯಡ್ ಕೂಡ ಮಾಡಿದ್ದೀವಿ ಈ ಆಫರ್ನ ನೀವು ಸ್ವೀಕರಿಸಲೇಬೇಕು ಅಂತ ನಮ್ಮೆಲ್ಲರ ಕಡೆಯಿಂದ ಮನವಿ Варт, ворот. <laughs> <плодис>